ಎಲ್ರಿಗೂ ನಮಸ್ಕಾರ ಮಕ್ಕಳೇ. ಇವತ್ತಿನ ವಿಡಿಯೋದಲ್ಲಿ ನಾವು 10th social science ಏನಿದೆ ಅದರ ಪಾಸಿಂಗ್ ಪ್ಯಾಕೇಜ್, ಅಂದರೆ ಇಷ್ಟನ್ನು ಓದಿದ್ರೆ ನೀವು ಪಾಸ್ ಆಗ್ತೀರಾ. ಇಂಪಾರ್ಟೆಂಟ್ ಕ್ವಶನು ಇದು, ಫಸ್ಟ್ ಸ್ಟೇಜು. ಇದನ್ನು ಓದ್ಬಿಟ್ಟು ನಂತರ ಬೇರೆ ಪ್ರಶ್ನೆಗಳನ್ನ ನೀವು ಓದ್ತಾ ಬನ್ನಿ. ಈಗ ನೋಡಿ, 6 ಕ್ವಶನ್ಸ್ ಇದೆ. ಈಗ ಈ ಕ್ವಶನ್ಸ್ಗಳು ನೀವು ನೋಡ್ತಾ ಇರ್ಬೋದು. ಇದು ಯಾವುದರಲ್ಲಿ 6 ಕ್ವಶನ್ಸಲ್ಲಿ ನೀವೇನೇ ಕೇಳಿದ್ರು ಕೂಡ ಈ ಕಡೆ ಇರುವಂಥ 6 ಪಾಯಿಂಟ್ಸ್ನ ನೀವು ಆನ್ಸರ್ ಮಾಡ್ತಾ ಹೋಗಿ.
What are the aims, teachings, objectives, principles of Brahma Samaja? What were the aims, teachings, objectives, principles of Arya Samaja? What were the aims, teachings, objectives, principles of Prarthana Samaja? What were the aims, teachings, objectives, principles of Satya Shodhak Samaja? What were the aims, teachings, objectives, principles of Aligarh movement? What were the aims, teachings, objectives, principles of Ramakrishna Mission?
ಇದು ಕ್ವಶನ್ಸ್ ಇದೆ. ಇದಕ್ಕೆ ಯಾವುದೇ ಕ್ವಶನ್ ಕೇಳಿದ್ರು ನೀವು ಈ ಥರ ಆನ್ಸರ್ಸ್ ಮಾಡಿ.
Monotheism, women education, opposed to child marriage, opposed to polygamy, oppose caste system, opposed to meaningless rituals, equality among men and women.
ಇದು ನಮಗೆ ಮಧುವನ ಪ್ರಕಾಶನ ಅವರು ಕೊಟ್ಟಿರುವಂಥ ಪಾಸಿಂಗ್ ಪ್ಯಾಕೇಜ್. ಅಲ್ಲಿ ಸಂಪನ್ಮೂಲ ಶಿಕ್ಷಕರು ಇದನ್ನು ನಿಮಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋಣ. ಮುಂದಿನದಾಗಿ ಇಂಪಾರ್ಟೆಂಟ್ ಕ್ವಶನ್ಸ್, ಇದಕ್ಕೂ ಕೂಡ ಅಷ್ಟೇ 5 ಕ್ವಶನ್ ಇದೆ ನೋಡಿ. ಈಗ 5 ಕ್ವಶನ್ಸ್ ಇದೆ. ಆ 5 ಕ್ವಶನ್ಸ್ ಅಲ್ಲಿ ಯಾವುದೇ ಕೇಳಿದ್ರು ಕೂಡ ಬಲಗಡೆ ಇರುವಂತಹ ಒಂದು 6 ಅಥವಾ 7 ಪಾಯಿಂಟನ್ನು ನೀವು ನೋಟೆಡ್ ಮಾಡ್ಕೊಳ್ಳಿ. ಯಾವುದೇ ಕ್ವಶನ್ಸ್ ಕೇಳಿದ್ರು ಕೂಡ ಇದೇ ಪಾಯಿಂಟ್ಸನ್ನು ನೀವು ಬರಿತಾ ಹೋಗಬೇಕು.
What are the importance or uses of agriculture? What are the importance and or uses of industry? What are the importance or uses of transport? What are the importance and uses of rural development? What are the importance or uses of communication?
ಇದು ಯಾವುದೇ ಕ್ವಶನ್ ಬಂದರೂ ಕೂಡ ನೀವು ಇಷ್ಟೇ ಆನ್ಸರ್ಸ್ ಮಾಡ್ತಾ ಹೋಗಿ.
Rise national income, rise per capita income, rise standard of living, rise GDP, provide employment, earn foreign exchange, develop economy.
ನೋಡಿ, ಅದೇ ರೀತಿಯಾಗಿ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಬಗ್ಗೆ ಕ್ವಶನ್ಸ್ ಕೇಳ್ತಾರೆ. ನೀವು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಬಗ್ಗೆ ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವುದೇ ಪ್ರಶ್ನೆ ಬಂದರೂ ಕೂಡ ನಿಮಗೆ ಕೀ ಪಾಯಿಂಟ್ಸ್ ಕೊಟ್ಟಿದ್ದೀವಿ, ಅದೇ ಆನ್ಸರ್ಸನ್ನು ನೀವು ಬರ್ಕೊತ ಹೋಗೋದು.
What are the functions of banks? What are the services offered by the banks? What are the uses of banks? What is the importance of banks? What are the advantages of opening bank accounts?
ಈ ಕೀವರ್ಡ್ಸ್ ನೆನ್ಪಿಟ್ಕೊಳ್ಳಿ.
Transfer of money, safe deposit locker, providing loans, safety of money, remittance of money, discounting of bills, acceptance of deposits, making payments.
Next chapter.
Indian natural disaster.
ಈ ಟಾಪಿಕ್ ಬಗ್ಗೆ ಕೇಳಿದಾಗ ನೋಡಿ, ಇಷ್ಟು ಟಾಪಿಕ್ ಇದೆ. ಅದರಲ್ಲಿ ಯಾವುದ್ರ ಬಗ್ಗೆ ಕೇಳಿದ್ರು ಕೂಡ ಕಾಸಸ್ ಅದೇ ಬರೀರಿ, ಎಫೆಕ್ಟ್ಸ್ ಅದೇ ಬರೀರಿ, ಮೆಷರ್ಸ್ ಅದೇ ಬರೀರಿ, ಆಯಿತಾ? ನೀವು ಸೈಕ್ಲೋನ್ ಬಗ್ಗೆ ಕೇಳಿದ್ರು ಇದೇ ಕಾಸ್ ಬರೀರಿ, ಫ್ಲಡ್ಸ್ ಕೇಳಿದ್ರು ಅದೇ ಬರೀರಿ. ಅದೇ ರೀತಿಗೆ ಅರ್ಥ್ಕ್ವೇಕ್ ಇರ್ಬೋದು, ಕೋಸ್ಟಲ್ ಎರೋಷನ್ ಇರ್ಬೋದು, ಇಲ್ಲಿ ಯಾವುದೇ ಟಾಪಿಕ್ ತಗೊಂಡ್ರು ಕೂಡ ಕಾಸಸ್ ಅಂತ ಕೇಳಿದಾಗ ನೀವು ಇದೇ ಬರೀತಾ ಹೋಗಿ.
Heavy rainfall, deforestation, cyclones, urbanization, rivers changing their course.
Effects ಕೇಳಿದ್ರು ಅನ್ಕೊಳ್ಳಿ, ಅವಾಗ
Loss of life, loss of property, loss of crops, loss of vegetation, spread of diseases, damage to communication, disturbs transportation. Measures: afforestation, early warnings, avoid mining, creating awareness, temporary shelters, medical help, supply of food, supply of water.
ಈ ರೀತಿಯಾಗಿ ನೀವು ಕೀವರ್ಡ್ಸ್ ಮಾಡಿಕೊಂಡ್ರೆ ನಿಮ್ಮ ಸೋಷಿಯಲ್ ಸೈನ್ಸ್ ಯಾವುದೇ ಕಾರಣಕ್ಕೂ ಕೂಡ ಕಷ್ಟ ಅನಿಸೋದಿಲ್ಲ. ಅಂದರೆ ನೀವು ಕಾರಿಲೇಷನ್ ಮಾಡ್ಕೋಬೇಕು, ಇದು ಕೇಳಿದ್ರು ಅದೇ ಬರಿಬೇಕು, ಈ ಪಾಯಿಂಟ್ಸ್ ಕೇಳಿದ್ರು ಅದೇ ಬರಿಬೇಕು ಅಂತ. ಆವಾಗ ನೀವು ಬೇರೆ ಬೇರೆ ಕ್ವಶನ್ಸ್ಗೆ ರೆಡಿ ಆಗೋ ಅಗತ್ಯ ಇಲ್ಲ. ಅಷ್ಟು ಕ್ವಶನ್ಸ್ ಸೇರಿ ಒಂದಷ್ಟು ಕೀ ಪಾಯಿಂಟ್ಸ್ ಬರ್ಕೊಂಡ್ರೆ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ಇದು ಕೇವಲ ಪಾಸಿಂಗ್ ಪ್ಯಾಕೇಜ್ ಅಷ್ಟೇ ಅಲ್ಲ, ಸ್ಕೋರ್ ಮಾಡೋರು ಕೂಡ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಚಾಪ್ಟರ್ ನೋಡೋಣ, ಸೋಷಿಯಲ್ ಪ್ರಾಬ್ಲಮ್ಸ್. ಇದಕ್ಕೂ ಕೂಡ ಅದೇ ಥರ ಕೀವರ್ಡ್ಸ್ ಮಾಡೋಣ. ಇದರಲ್ಲಿ ಏನೇ ಕೇಳಿದ್ರು ಕೂಡ ನೋಡಿ, ಚೈಲ್ಡ್ ಲೇಬರ್ ಇದೆ, ಚೈಲ್ಡ್ ಮ್ಯಾರೇಜ್ ಇದೆ, ಅದೇ ಥರ ಡೌರಿ, ಈ ರೀತಿಯಾಗಿ ಬೇರೆ ಬೇರೆ ಟಾಪಿಕ್ ಇದೆ. ಇದರಲ್ಲಿ ಏನೇ ಕೇಳಿದ್ರು ಕೂಡ ಕಾಸಸ್ ಅದೇ ಬರೀರಿ, ಎಫೆಕ್ಟ್ ಅದೇ ಬರೀರಿ, ಆಯಿತಾ? ಅದೇ ರೀತಿಯಾಗಿ ನೋಡ್ಕೊಂಡೋಗೋಣ. ಈ ಮೇಲಿನ ಟಾಪಿಕಲ್ಲಿ ಯಾವುದೇ ಕೇಳಿದ್ರು ಕೂಡ ಕಾಸಸ್ ಏನು ಬರಿಬೇಕು,
Illiteracy, poverty, ignorance, domestic violence, lack of proper implementation of law, physical harassment, mental harassment, ill health, insecurity, sexual assaults, families suffer, diseases cause early deaths, harsh punishment, education, creating awareness, imprisonment, legal measures, proper implementation of law.
ಈ ಥರ ನೀವು ಕೀವರ್ಡ್ಸ್ ಮಾಡ್ತಾ ಹೋಗಿ, ತುಂಬ ಅನುಕೂಲ ಆಗತ್ತೆ ನಿಮಗೆ.
ಅದೇ ಥರ ನೋಡಿ ನೆಕ್ಸ್ಟ್ ಚಾಪ್ಟರ್ ಯಾವುದು? ಅನ್ಎಂಪ್ಲಾಯ್ಮೆಂಟ್. ಅನ್ಎಂಪ್ಲಾಯ್ಮೆಂಟ್ ಕೇಳಿದಾಗ ನೋಡಿ ಕಾಸಸ್, ಎಫೆಕ್ಟ್ ಮತ್ತು ಮೆಜರ್ಸ್ ಬರಿತಾ ಹೋಗಿ.
Overpopulation, mechanization, division of labor, social inequality, insufficient capital, illiteracy, poverty, ill health, crimes, corruption, cheating, deception, robbery, prostitution, population control, agricultural development, industrial development, educational reforms, 5-year plans, vocational education, rural development.
Next ನೋಡಿ ಇಂಡಿಯನ್ ಇಂಡಸ್ಟ್ರೀಸ್ ಬಗ್ಗೆ ಕೇಳಿದಾಗ 6 ಕ್ವಶನ್ಸ್ ಇದೆ. ಯಾವುದೇ ಕ್ವಶನ್ ಬಂದರೂ ಕೂಡ ನೀವು ಈ ಕಡೆ ಇರುವಂತಹ 7 ಅಥವಾ 8 ಪಾಯಿಂಟ್ಸ್ನ ನೆನ್ಪಿಟ್ಕೊಳ್ಳಿ. ಯಾವುದೇ ಕ್ವಶನ್ಸ್ ಬರಲಿ ಆ 8 ಪಾಯಿಂಟ್ಸ್ ನೆನ್ಪಿಟ್ಕೊಂಡು ಬರೆದ್ರೆ ನೀವು ಸಾಕಾಗುತ್ತೆ. ಅದು ಯಾವ್ಯಾವ ಪಾಯಿಂಟ್ಸ್ ನೋಡೋಣ. ಈಗ ಕೀವರ್ಡ್ಸ್ ನೋಡ್ತಾ ಹೋಗೋಣ. ಈ ಕೀವರ್ಡ್ಸ್ ಇಟ್ಕೊಂಡು ನೀವು ಸೆಂಟೆನ್ಸ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಕ್ವಶನ್ಸ್ ನೋಡೋಣ.
Which factors influence the localization of industries? Which factors influence the location of iron and steel industry? Which factors influence the location of aluminium industry? Which factors influence the location of cotton textile industry? Which factors influence the location of sugar industry? Which factors influence the location of paper industry? Raw materials, power, transport, communication, market, capital, labor, water and climate.
ಈ ಪಾಯಿಂಟ್ಸ್ನ ನೀವು ನೆನ್ಪಿಟ್ಕೊಂಡು ಇಂಡಿಯನ್ ಇಂಡಸ್ಟ್ರಿ ಬಗ್ಗೆ ಏನು ಕೇಳಿದ್ರು ಕೂಡ ಈ ಪಾಯಿಂಟ್ಸ್ನ ಕೀವರ್ಡ್ಸ್ ಆಗಿ ಇಟ್ಕೊಂಡು ಇದಕ್ಕೆ ಸೆಂಟೆನ್ಸನ್ನು ಮಾಡ್ತಾ ಹೋಗಬೇಕು. ಈ ಕ್ಲಾಸ್ ನಿಮಗೆ ಹೇಗೆ ಅನ್ನಿಸ್ತು? ಈಗ ಇಂಗ್ಲೀಷ್ ಮೀಡಿಯಮ್ ತೊಗೊಂಡಿರ್ತೀರಾ, ರೂರಲ್ ಸೈಡ್ ಇರ್ತೀರಾ, ಈ ಥರ ಕೀವರ್ಡ್ಸ್ ಕೊಡೋದ್ರಿಂದ ನಿಮಗೆ ಹೇಗೆ ಅನಿಸುತ್ತೆ, ಅನುಕೂಲ ಆಗುತ್ತಾ? ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ.